ಹಾಯ್, yoyo kannadaಕ್ಕೆ ಸ್ವಾಗತ. ಇಂದಿನ ವಿಶೇಷ ಸುದ್ದಿಗಳು ಏನು ಅಂತ ನೋಡೋಣ ಬನ್ನಿ.
Garuda Express, an international courier service.
Golden star Ganesh ಅವರು ಮತ್ತೆ ಯೋಗಿರಾಜ್ ಭಟ್ ಅವರೊಂದಿಗೆ ಸೇರ್ಕೊಂಡು ತೆರೆ ಮೇಲೆ ಮಿಂಚೋಕೆ ತಯಾರಾಗಿದ್ದಾರೆ. ಈ ದಿನಕ್ಕಾಗಿ kannadaದ ಸಿನಿ ಪ್ರಿಯರು ಬಹಳ ದಿನಗಳಿಂದ ತುಂಬಾನೇ ಕಾತರದಿಂದ ಕಾಯ್ತಾ ಇದ್ದಾರೆ. ಅದರ ವಿವರಣೆಗಾಗಿ ಮುಂದೆ ನೋಡಿ. ಗೋಲ್ಡನ್ ಸ್ಟಾರ್ ಗಣೇಶ್ 11 ವರ್ಷಗಳ ನಂತರ ಖ್ಯಾತ ನಿರ್ದೇಶಕ ಯೋಗಿರಾಜ್ ಭಟ್ ಜೊತೆ ಮುಗುಳುನಗೆ ಮತ್ತು ಗಾಳಿಪಟ ಸೀಕ್ವೆಲ್ನಲ್ಲಿ ನಟಿಸ್ತಾ ಇರೋದು ಹಳೆಯ ವಿಚಾರ. ಆದ್ರೆ ತಮ್ಮ ಪ್ರಸಿದ್ಧಿ ತಂದುಕೊಟ್ಟ ನಿರ್ದೇಶಕ ಮತ್ತು ಚಿತ್ರಗಳ ಸೀಕ್ವೆಲ್ನಲ್ಲಿ ನಟಿಸುತ್ತಿರುವುದು ಮತ್ತೆ ಹಳೆ ಪ್ರಸಿದ್ಧಿ ಗಳಿಸುವ ಗುಂಗಿನಲ್ಲಿದ್ದಾರೆ. ಸಿಂಪಲ್ ಸುನಿ ನಿರ್ದೇಶನದ ಚಮಕ್ ಚಿತ್ರದಲ್ಲಿ ಗಣಿ ನಟಿಸ್ತಾ ಇದ್ದು ಮುಗುಳುನಗೆಗೆ ಡಬ್ಬಿಂಗ್ ಮಾಡ್ತಾ ಇದ್ದಾರೆ. ಇನ್ನು ಬಿಡುಗಡೆಗೆ ರೆಡಿಯಾಗಿರುವ pataki ಚಿತ್ರದ ಪ್ರಚಾರ ಕಾರ್ಯದಲ್ಲೂ ಕೂಡ ಗಣೇಶ್ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ದಶಕದ ನಂತರ ನನ್ನ ಶಕೆ ಪುನರಾರಂಭವಾಗ್ತಾ ಇದೆ. ಎಲ್ಲಿಂದ ಯಾರೊಂದಿಗೆ ನಾನು ಈ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ನೋ ಅವರ ಜೊತೆ ಮತ್ತೆ 2 ಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದೇನೆ. ಭಟ್ರು ಜೊತೆಗೂಡಿ ನಾನು ಚಿತ್ರವೊಂದನ್ನ ಮಾಡುತ್ತೇನೋ ಇಲ್ವೋ ಅಂತ ಭಾವಿಸಿದ್ದೆ. ಆದ್ರೆ ಆ ಯೋಗ ದಶಕದ ನಂತರ ಒದಗಿ ಬಂದಿದೆ ಎಂದ್ರು. ದಶಕಗಳು ಕಳೆದ್ರೂ ಭಟ್ರು ಬದಲಾಗಿಲ್ಲ. ನಾವಿಬ್ರು 2 ಮಕ್ಕಳ ತಂದೆಯಾಗಿದ್ರು ಕೂಡ ಭಟ್ರು ಇಂದಿಗೂ ಸೆಟ್ನಲ್ಲಿ ತುಂಟತನದ ಜೋಕ್ಗಳನ್ನು ಮಾಡ್ತಾ ಇರ್ತಾರೆ ಎಂದು ತಮ್ಮ ಮುಗುಳುನಗೆ ಚಿತ್ರೀಕರಣದ ನೆನಪುಗಳನ್ನ ಗಣೇಶ್ ಹೊರಹಾಕಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.